ಮಾವಿನ ಹಣ್ಣು ಸೀಸನ್ ಇನ್ನೇನು ಮುಗಿತಾ ಬರ್ತದೆ, ಅಷ್ಟರ ಒಳಗೆ ಇದೊಂದು ರೆಸಿಪಿ ಟ್ರೈ ಮಾಡಿ ನೋಡಿ. ಬ್ರೇಕ್ಫಾಸ್ಟಿಗಂತೂ ಹೇಳಿ ಮಾಡಿದಂಥ ರೆಸಿಪಿ ಇದು. ಮನೇಲಿ ಕೂಡ ಎಲ್ಲರೂ ಇಷ್ಟಪಟ್ಕೊಂಡು ತಿಂತಾರೆ. ಎಷ್ಟು ಟೇಸ್ಟಿಯಾಗಿದೆ ಅಷ್ಟೇ ಹೆಲ್ದಿಯಾಗಿ ಕೂಡ ಇದೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡುವ, ಈ ರೆಸಿಪಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೇನೆ. ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಳ್ತಾ, ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ಥರ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ, hello hi and welcome back to my channel. ಮಾವಿನ ಹಣ್ಣು ಯಾರಿಗಿಷ್ಟ ಇಲ್ಲ ಹೇಳಿ ಅಂತೆ, ಸಣ್ಣವರಿಂದ ಹಿಡಿದು ದೊಡ್ಡವರು ಎಲ್ಲರೂ ಇಷ್ಟಪಟ್ಕೊಂಡು ತಿನ್ನುವಂಥ ಒಂದು ಹಣ್ಣು. ಸೊ ಈ ಮಾವಿನ ಹಣ್ಣಿಂದ ಸೂಪರ್ ಆಗಿರೋ ಒಂದು ರೆಸಿಪಿ ಟ್ರೈ ಮಾಡ್ತಾ ಇದ್ದೇನೆ ನಾನು. ಇಲ್ಲಿ ನಾನು ಕಂಪ್ಲೀಟಾಗಿ ಎರಡು ದೊಡ್ಡ ಮಾವಿನ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಒಂದು ಜ್ಯೂಸರ್ಗೆ ಟ್ರಾನ್ಸ್ಫರ್ ಮಾಡಿಕೊಳ್ತಾ ಇದ್ದೇನೆ. ಇನ್ನಿದಕ್ಕೆ ಅರ್ಧ ಗ್ಲಾಸಷ್ಟು ದಪ್ಪ ಹಾಲು, ಒಂದು ಎರಡು ಸ್ಪೂನಷ್ಟು ಸಕ್ಕರೆ ಇದನ್ನು ಹಾಕ್ಕೊಂಡು ಉಂಟಲ್ಲ ಚಂದ ಬ್ಲೆಂಡ್ ಮಾಡಿಕೊಳ್ಳುವ. ನೀರು ಹಾಕೋದು ಬೇಡ. ಸೊ ಪ್ಯೂರಿ ತುಂಬ ದಪ್ಪ ಇರಬೇಕಿದ್ರದು, ನೀರು ಹಾಕಿದರೆ ತೆಳ್ಳಗಾಗ್ಬೋದು, ಅದಕ್ಕೋಸ್ಕರ. ನೆಕ್ಸ್ಟ್ ಇಲ್ಲಿ ಒಂದು ಬೌಲ್ಗೆ ಎರಡು ಕಪ್ಪಷ್ಟು ನಾನು ಪುಟ್ಟು ಹುಡಿ ಹಾಕೊಳ್ತಾ ಇದ್ದೇನೆ. ಇನ್ನು ಇದಕ್ಕೆ ನಾನು ಆಗಲೇ ರೆಡಿ ಮಾಡಿಟ್ಟಂಥ ಮಾವಿನ ಹಣ್ಣಿನ ಪ್ಯೂರಿ ಹಾಕೊಳ್ತಾ ಇದ್ದೇನೆ. ಸೊ ಇದಿಷ್ಟು ಹಾಕಿ ಉಂಟಲ್ಲ ಚಂದ ಮಿಕ್ಸ್ ಮಾಡಿಕೊಳ್ಳುವ. ನೀರು ಹಾಕೊಳ್ಳೋದು ಬೇಡ, ಇದು ಖಾಲಿ ಪ್ಯೂರಿಯಲ್ಲೇ ಮಿಕ್ಸ್ ಆಗಬೇಕು. ನೋಡಿ, ಇದು ಒಳ್ಳೆ ಕಲರ್ ಕೂಡ ಬಂದಿದೆ. ಇನ್ನಿದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೆ ಚಂದ ಕಲಸಿಕೊಳ್ತಾ ಇದ್ದೇನೆ. ತೆಂಗಿನಕಾಯಿ ಬೇಕಿದ್ದವರು ಹಾಕೊಳ್ಬೋದು ಇದಕ್ಕೆ, ನಾನಿಲ್ಲಿ ಹಾಕಲಿಲ್ಲ, ಆಪ್ಷನಲ್ ಅದು. ನೆಕ್ಸ್ಟ್ ನಾನಿಲ್ಲಿ ಒಂದು ಚಿಕ್ಕ ಬೌಲಲ್ಲಿ ಸ್ವಲ್ಪ ತೆಂಗಿನೆಣ್ಣೆ ತಗೊಂಡಿದ್ದೇನೆ. ನೀವು ತೆಂಗಿನೆಣ್ಣೆ ಇಲ್ಲದಿದ್ದರೆ ತುಪ್ಪ ತಗೊಳ್ಬೋದು. ಇದನ್ನಿನ್ನು ಚಂದ ಗ್ಲಾಸಿಗೆ ಒರೆಸಿಕೊಳ್ತಾ ಇದ್ದೇನೆ. ಯಾಕಂದರೆ ನಮಗೆ ಸ್ಟಫಿಂಗ್ ಎಲ್ಲ ಹಾಕಿ ಆದ ಮೇಲೆ ಬೆಂದಾದ್ಮೇಲೆ ಇದು ತೆಗಿಲಿಕ್ಕೆ ಚಂದ ಬರಬೇಕಲ್ಲ, ಅದಕ್ಕೋಸ್ಕರ ನಾನು ಎಣ್ಣೆ ಒರೆಸಿಕೊಳ್ತಾ ಇದ್ದೇನೆ. ಎಲ್ಲ ಆರು ಗ್ಲಾಸಿಗೆ ಸಹ ಎಣ್ಣೆ ಒರೆಸಿಕೊಂಡು ಇಟ್ಟಿದ್ದೇನೆ. ಇನ್ನು ಫಸ್ಟಿಗೆ ನಾನಿಲ್ಲಿ ಕೆಳಗೆ ಲೇಯರ್ ಆಗಿ ತೆಂಗಿನಕಾಯಿ ಹಾಕೊಳ್ತಾ ಇದ್ದೇನೆ. ಅದರ ಮೇಲೆ ಈ ಪುಟ್ಟು ಹುಡಿ ಹಾಕೊಳ್ತಾ ಇದ್ದೇನೆ. ಸೊ ಇದಿಷ್ಟು ಹಾಕಿ ಉಂಟಲ್ಲ, ಮತ್ತೆ ತೆಂಗಿನಕಾಯಿ ಹಾಕೊಳ್ಳೋದು, ಅದರ ಮೇಲೆ ಮತ್ತೆ ಪುಟ್ಟು ಹುಡಿ ಹಾಕೊಳ್ಳೋದು. ಇದೇ ಥರ ಲೇಯರ್ ನೀವು ಫಾಲೋ ಮಾಡಬೇಕು. ಸೊ ಕಂಪ್ಲೀಟಾಗಿ ಇದು ಸ್ಟಫಿಂಗ್ ಹಾಕಿದ ಮೇಲೆ ಟಾಪಲ್ಲಿ ಮತ್ತೆ ತೆಂಗಿನಕಾಯಿ ಹಾಕಿ ಇದನ್ನು ಫಿಲ್ ಮಾಡಿಕೊಳ್ಳುವಂಥದ್ದು. ಇದಕ್ಕೆ ನೀವು ಮಿಡಲಲ್ಲಿ ಮಾವಿನ ಹಣ್ಣು ಬೇಕಿದ್ರೂ ಹಾಕೊಳ್ಬೋದು, ಅಥವಾ ಬಾಳೆಹಣ್ಣು ಬೇಕಿದ್ರೂ ಹಾಕೊಳ್ಬೋದು, ಅದು ಕೂಡ ಒಳ್ಳೆಯದಾಗ್ತದೆ. ನಾನು ತುಂಬ ಸಿಂಪಲ್ ಆಗಿರಲಿ ಅಂತ ಈ ಥರ ಮಾಡಿಕೊಳ್ತಾ ಇದ್ದೇನೆ. ಸೊ ಇದೇ ಥರ ನಾನು ಎಲ್ಲ ಗ್ಲಾಸ್ಗಳಿಗೆ ಕೂಡ ಸ್ಟಫಿಂಗ್ ಹಾಕೊಳ್ತಾ ಇದ್ದೇನೆ. ಫಸ್ಟ್ ತೆಂಗಿನಕಾಯಿ ಬರಬೇಕು, ಅದಾದಮೇಲೆ ಪುಟ್ಟು ಹುಡಿ, ಮತ್ತೆ ತೆಂಗಿನಕಾಯಿ, ಮತ್ತೆ ಪುಟ್ಟು ಹುಡಿ, ಲಾಸ್ಟಿಗೆ ಮತ್ತೆ ತೆಂಗಿನಕಾಯಿ. ಸೊ ಇಲ್ಲಿಗೆ ನಮ್ಮ ಸ್ಟಫಿಂಗ್ ಕಂಪ್ಲೀಟ್ ಆಗ್ತದೆ. ತುಂಬ ಕಲರ್ಫುಲ್ ಆಗಿ ಕೂಡ ಇದೆ. ಇದು ತಿನ್ನುವಾಗ ನಿಮಗೆ ಮ್ಯಾಂಗೋ ಫ್ಲೇವರ್ ಕೂಡ ಬರ್ತದೆ. ಸೊ ಮಕ್ಕಳಿಗೆಲ್ಲ ನೀವು ಇದನ್ನು ಕೊಟ್ಟರೆ ಉಂಟಲ್ಲ ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ನಾರ್ಮಲಿ ನೀವು ಈ ಪುಟ್ಟು ಮಾಡೋದಕ್ಕಿಂತ ಈ ಥರ ಒಂದು ಕಲರ್ಫುಲ್ಲಾಗಿ ಪುಟ್ಟು ಮಾಡಿ ಕೊಟ್ಟರೆ ಎಲ್ಲರೂ ಕೂಡ ಇಷ್ಟಪಟ್ಕೊಂಡು ತಿಂತಾರೆ. ಓಕೆ, ಸೊ ಇಲ್ಲಿ ಇದೆಲ್ಲ ಈಗ ಸ್ಟಫಿಂಗ್ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಬಾಳೆ ಎಲೆ ಹಾಕ್ಕೊಳ್ತಾ ಇದ್ದೇನೆ. ಇದು ಹಾಕಲೇಬೇಕು ಅಂತಿಲ್ಲ, ಒಂದು ಫ್ಲೇವರ್ ಇರಲಿ ಅಂತ ನಾನು ಹಾಕ್ಕೊಳ್ತಾ ಇದ್ದೇನೆ. ಈ ಬಾಳೆ ಎಲೆ ಮೇಲೆ ಎಲ್ಲ ಗ್ಲಾಸನ್ನು ನಾನು ಇಟ್ಟುಕೊಳ್ತಾ ಇದ್ದೇನೆ. ಇದನ್ನೊಂದು ಕರೆಕ್ಟ್ ಇಪ್ಪತ್ತು ನಿಮಿಷ ಬೇಯಿಸಿದರೆ ಸಾಕಾಗ್ತದೆ, ತುಂಬ ಸಾಫ್ಟಾಗಿ ಬರ್ತದೆ. ರವೆಯಲ್ಲೆಲ್ಲ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಇದು ತುಂಬ ಗಟ್ಟಿಯಾಗಿ ಹೋಗ್ತದೆ. ಇದನ್ನು ನೀವು ಪುಟ್ಟು ಹುಡಿ ಯೂಸ್ ಮಾಡಿಯೇ ಮಾಡಬೇಕು. ಸೊ ನೋಡಿ, ಇದು ಕರೆಕ್ಟಾಗಿ ಬೆಂದಿದೆ. ಇನ್ನು ನಾನು ಇದನ್ನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿಕೊಳ್ತಾ ಇದ್ದೇನೆ. ಕರೆಕ್ಟಾಗಿ ಗ್ಲಾಸಿನ ಶೇಪ್ ಬಂದಿದೆ. ಅದು ಅಲ್ಲದೆ ಇದು ತೆಗಿಲಿಕ್ಕೆ ಕೂಡ ತುಂಬ ಈಸಿಯಾಗಿ ಬಂತು. ಯಾಕೆ ಹೇಳಿದರೆ ನಾನು ಗ್ಲಾಸಿಗೆಲ್ಲ ತೆಂಗಿನೆಣ್ಣೆ ಒರೆಸಿದ್ದೆ ಅಲ್ಲ, ಆದ್ದರಿಂದ ತುಂಬ ಈಸಿಯಾಗಿ ನನಗೆ ತೆಗಿಲಿಕ್ಕೂ ಕೂಡ ಬಂತು. ಒಳ್ಳೆ ಬಿಸಿ ಬಿಸಿಯಾಗಿ ಸಾಫ್ಟಾದ ಮ್ಯಾಂಗೋ ಪುಟ್ಟು ಅಂತೂ ರೆಡಿ ಆಯಿತು. ಇನ್ನು ಗಾರ್ನಿಷ್ಗೋಸ್ಕರ ಅಂತ ಮೇಲೆ ಸಣ್ಣ ಸಣ್ಣ ಮ್ಯಾಂಗೋ ಪೀಸನ್ನು ಇಡ್ತಾ ಇದ್ದೇನೆ. ಇದನ್ನು ನೀವು ಬಾಳೆಹಣ್ಣು ಅಥವಾ ಶುಗರ್ ಆ್ಯಡ್ ಮಾಡಿ ಕೂಡ ತಿನ್ಬೋದು, ತುಂಬ ಒಳ್ಳೆಯದಾಗ್ತದೆ. ಸೊ ಕೇರಳದ ಫೇಮಸ್ ಫುಡ್ ಇದು ಪುಟ್ಟು ಅಂತ. ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ನಾನಿದನ್ನು ಗ್ಲಾಸಲ್ಲಿ ಯಾಕೆ ಮಾಡಿ ತೋರಿಸಿದ್ದು ಹೇಳಿದರೆ, ಈ ಪುಟ್ಟು ಮೇಕರ್ ಯಾರ ಹತ್ರ ಎಲ್ಲ ಮನೇಲಿ ಇರುವುದಿಲ್ಲ ನೋಡಿ, ಅವರು ಈ ಮೆಥಡಲ್ಲಿ ಕೂಡ ಮಾಡ್ಬೋದು. ಲಾಸ್ಟ್ ಟೈಮ್ ನಾನು ಕ್ಯಾರೆಟ್ ಪುಟ್ಟು ರೆಸಿಪಿ ಶೇರ್ ಮಾಡಿದ್ದೆ, ಅದನ್ನು ನಾನು ಬಾಳೆ ಎಲೆಯಲ್ಲಿ ಹೇಗೆ ಮಾಡೋದು ಅಂತ ತೋರಿಸಿದ್ದೆ. ಸೊ ಇದನ್ನು ಗ್ಲಾಸಲ್ಲಿ ಹೇಗೆ ಮಾಡೋದು ಅಂತ ತೋರಿಸಿದ್ದೇನೆ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊಳ್ತಾ ಇದ್ದೇನೆ. ಸೊ ನೋಡಿದ್ರಲ್ಲ, ಪುಟ್ಟು ಮಾಡಲಿಕ್ಕೆ ಪುಟ್ಟು ಮೇಕರ್ ಇರಲೇಬೇಕು ಅಂತ ಇಲ್ಲ. ಸೊ ಈ ಥರನೂ ಮಾಡ್ಕೊಳ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿಕೊಟ್ಟಿದ್ದೇನೆ. ಸೊ ಇದೇ ಥರ ಹೊಸ ಹೊಸ ರೆಸಿಪೀಸ್ ಜೊತೆ ನಾನು ನಿಮಗೆ ಮತ್ತೆ ಮತ್ತೆ ಸಿಗ್ತಾ ಇರ್ತೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಹೇಗಿತ್ತು ಅಂತ ತಿಳಿಸಿ. ಹಾಗಾದರೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.